ಹೋಗೋಣ. ಈಗ ಕಾರ್ಯಕ್ರಮದಲ್ಲಿ.
ನಮ್ಮ ದೇಶದಲ್ಲಿ 1980ಕ್ಕೂ ಮುನ್ನ ಸಾವಯವ ಕೃಷಿಯೇ ಪ್ರಧಾನವಾಗಿದ್ದು, ರಾಸಾಯನಿಕ ಗೊಬ್ಬರ, ಬೀಜ ಇರಲಿಲ್ಲ. ಸಾವಯವ ಕೃಷಿಯಿಂದ ಉತ್ತಮ ಆರೋಗ್ಯ ಲಭ್ಯ ಎಂಬ ಪರಿಜ್ಞಾನ ಇತ್ತು ಎಂದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಜಗದೀಶ್ ಆರ್ಸಿ ಹೇಳಿದರು. ಶನಿವಾರ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನ ಮಹಾವಿದ್ಯಾಲಯ ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಸಹಜ ಸಮೃದ್ಧ ವತಿಯಿಂದ ಹಮ್ಮಿಕೊಂಡಿದ್ದ ದೇಸಿ ಬೀಜೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ದೇಶದಲ್ಲಿ ಆಹಾರದ ಬೇಡಿಕೆ ಹೆಚ್ಚಾದಂತೆ ಹೆಚ್ಚಿನ ಬೆಳೆಗಾಗಿ ಪ್ರಗತಿಪರ ಧೋರಣೆಗಳ ಅನುಷ್ಠಾನ ಬಂತು. ಬೇಸಾಯ ಪದ್ಧತಿ ಮತ್ತು ಜನರ ಮನಸ್ಥಿತಿ ಬದಲಾದಂತೆ ರಾಸಾಯನಿಕ ಬಳಕೆಗಳು ಹೆಚ್ಚಾಯಿತು. ಹಿಂದೆ ನಮ್ಮಲ್ಲಿ ಲಭ್ಯವಿರುವ ಸಾವಯವ ಪದಾರ್ಥ ಬಳಸಿ ಕೃಷಿ ಮಾಡುತ್ತಿದ್ದರು. ಮನೆಯಲ್ಲಿ ಎಷ್ಟು ಜೊತೆ ಎತ್ತುಗಳಿವೆ ಎಂಬುದರ ಮೇಲೆ ಅವರ ಶ್ರೀಮಂತಿಕೆಯನ್ನು ಅಳೆಯಲಾಗುತ್ತಿತ್ತು. ಆ ಮನೆಗೆ ಹೆಣ್ಣು ಕೊಡುತ್ತಿದ್ದರು. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಈಗ ಯಾಂತ್ರಿಕ ಕೃಷಿ ಮತ್ತು ರಾಸಾಯನಿಕ ಕೃಷಿಗೆ ಹೆಚ್ಚಿನ ಬೆಳೆಯ ಆಸೆಗೆ ರೈತರು ಮಾರು ಹೋಗಿದ್ದಾರೆ. ಸಾವಯವ ಕೃಷಿಗೆ ಗೋ ಸಾಕಣೆಯೇ ಪೂರಕ. ಒಂದು ಇಂಚು ಮಣ್ಣಿನಲ್ಲಿ ಕೋಟ್ಯಾಂತರ ಜೀವರಾಶಿಗಳಿವೆ. ಅನೇಕ ರಾಸಾಯನಿಕ ಕ್ರಿಯೆಗಳು ಸಾವಯವ ಕೃಷಿಯಿಂದ ಆ ಮಣ್ಣಿನಲ್ಲಿ ನಡೆಯುತ್ತಿತ್ತು. ಆದರೆ ಈಗ ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದ ಮಣ್ಣಿನ ಫಲವತ್ತತೆ ನಾಶವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ನಮಗೆ ಮಾರಾಟ ಮಾಡಿ. ಅಂದರೆ ನಮ್ಮ ಇಂಟ್ರೆಸ್ಟ್ ಏನಂದರೆ ಈ ಎಲ್ಲ ಬೀಜಗಳು ಎಲ್ಲ ಜನಗಳಿಗೆ ಸಿಗಬೇಕು ಮತ್ತು ಪ್ರತಿಯೊಬ್ಬರ ಹಿತ್ತಲ್ಲಿ, ಮನೆಯಲ್ಲಿ, ಅವರ ತಾರಸಿ ಮೇಲೆ ಇವೆಲ್ಲ ಬೀಜಗಳು ಪ್ರಸಾರ ಆಗಬೇಕು ಅನ್ನೋದೇ ನನ್ನ ಉದ್ದೇಶ. ಇನ್ನೊಂದು ಕೊನೆಯದಾಗಿ ಹೇಳ್ತೀನಿ, ಪ್ರತಿಯೊಬ್ಬರ ಮನೆಯಲ್ಲಿ ಸುಮಾರು 5 ಕೆಜಿಯಿಂದ 8 ಕೆಜಿಯಷ್ಟು ಸಾವಯವ ಪದಾರ್ಥ ಉತ್ಪನ್ನ ಆಗುತ್ತೆ ಶಿವಮೊಗ್ಗದಲ್ಲಿ ಆನ್ ಆವರೇಜ್. ಇದನ್ನು ನಾವು ಏನು ಮಾಡ್ತೀವಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಶಿವಮೊಗ್ಗದ ಜನಸಂಖ್ಯೆಯನ್ನು ತೆಗೆದುಕೊಂಡ್ರೆ, ಇಲ್ಲಿರುವ ಉತ್ಪನ್ನಗಳನ್ನು ತೆಗೆದುಕೊಂಡ್ರೆ, ಒಂದು ತಾಲೂಕಿಗೆ ಬೇಕಾಗುವಷ್ಟು ಸಾವಯವ ಗೊಬ್ಬರವನ್ನು ನಾವು ಶಿವಮೊಗ್ಗದಲ್ಲೇ ಮಾಡ್ಬೋದು. ಅದನ್ನು ವ್ಯವಸ್ಥಿತವಾಗಿ ನಾವು ಮಾಡ್ತಾ ಇಲ್ಲ. ಎಲ್ಲವನ್ನೂ ಸಹ ಎಲ್ಲಿಗೆ ಹಾಕ್ತೀವೋ ಗೊತ್ತಿಲ್ಲ, ನಮ್ಮನೆದು ಎಲ್ಲಿ ಹೋಗ್ತದೋ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಸೊ ಈ ಥರ ಒಂದು ಉತ್ತೇಜನಕಾರಿ ಇದಕ್ಕೆ ಯಾರಾದರೂ ಯುವಕರು ಮುಂದೆ ಬಂದರೆ ಸಾವಯವ ಪದಾರ್ಥವನ್ನು ತಯಾರು ಮಾಡಿ ಮಾರಾಟ ಮಾಡುವ ಅಂಶ.
ರೆಟ್ಟೆ ನೋವನ್ನು ತಾಳಲಾರದೆ ಆಕೆ ಈ ಹಾಡನ್ನು ಕಟ್ಟಿದ್ದು. ಕುಟ್ಟಬೇಕಾದ್ರೆ ನವಣಿಯ ಕುಟ್ಟಿ ಕುಟ್ಟಿ ನೊಯ್ದಾವ ಎರಡು ರಟ್ಟಿ, ಈ ಬೆಳವಾಲ ನಾಡಿಗೆ ನನ್ಯಾಕ ಕೊಟ್ಟಿ ಅಂತ ಹಾಡು ಆಗಿದ್ರು ಕೂಡ ಈ ಜನಪದ ನುಡಿಗಳಲ್ಲಿ ಆ ಧಾನ್ಯದ ಒಂದೇನ ಗಟ್ಟಿತನ, ಅದ್ರ ಹಿಂದೆ ಇರ್ತಕ್ಕಂಥ ಶ್ರಮ ಇವೆಲ್ಲನೂ ಕೂಡ ನಮ್ಮ ಈ ಜನಪದದಲ್ಲಿ ನೋಡ್ಬೋದು.
ಇದರ ಪರಂಪರೆ ಇದು ಸೀಮಿತ ಆಗಿಲ್ಲ. ಇದು ಅವನು ಬರ್ತಾ ಇದ್ದ.